ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಾಬೀನ್ಗೆ ದಾರನ ಯಾವ ರೀತಿಯಾಗಿ ಸುತ್ತೋದು ಮತ್ತು ಬಾಬೀನ್ ಕೇಸ್ಗೆ ಯಾವ ರೀತಿಯಾಗಿ ಲೋಡ್ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಇದೇ ಇವತ್ತು ನಾನು ಸ್ಟಿಚ್ ಮಾಡ್ತಿರುವಂಥ ಬ್ಲೌಸು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋನ ಯಾಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಹೊಸ್ದಾಗಿ ಕಲಿಯೋರಿಗೆ ಎಲ್ಲನೂ ಕೂಡ ಕನ್ಫ್ಯೂಷನ್ಸ್ ಇರುತ್ತೆ. ಅದಕ್ಕೋಸ್ಕರ ಅವರಿಗೆ ಒಂದು ಕ್ಲಾರಿಟಿ ಸಿಗಲಿ ಅನ್ನೋದಕ್ಕೋಸ್ಕರ ನಾವೀಗ ಬಾಬೀನ್ಗೆ ದಾರ ಏನು ಸುತ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಮೆಥಡ್ ಆಗಿರುತ್ತೆ. ಈ ಬಾಬೀನ್ಗೆ ನಾವು ಸರಿಯಾಗಿ ದಾರನ ಸುತ್ತಿಲ್ಲ ಅಂದರೆ ಸ್ಟಿಚಸ್ ಅನ್ನೋದು ನೀಟಾಗಿ ಬರೋದೇ ಇಲ್ಲ ಮತ್ತು ದಾರ ಪದೇ ಪದೇ ಕಟ್ಟಾಗೋ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವು ದಾರನ ಸರಿಯಾಗಿ ಸುತ್ಕೊಬೇಕು. ಈಗ ನೋಡ್ತಾ ಇದ್ದೀರಲ್ವ, ಮಿಷಿನಲ್ಲಿ ದಾರ ಹಾಕೋದಕ್ಕೆ ಅಂತಲೇ ಜಾಗನ ಕೊಟ್ಟಿರ್ತಾರೆ. ಅಲ್ಲಿಗೆ ಥ್ರೆಡ್ ರೋಲ್ನ ಇಟ್ಟಿದ್ದೀನಿ. ಈಗ ಅಲ್ಲಿಂದ ಏನು ಒಂದೆಳೆ ದಾರ ಇರುತ್ತಲ್ವ, ಆ ದಾರನ ಎತ್ಕೊಂಡು ಬಾಬಿನ್ಗೆ ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ರೌಂಡು ದಾರನ ಸುತ್ಕೋತಾ ಇದ್ದೀನಿ ಈ ರೀತಿಯಾಗಿ. ಇಲ್ಲಿ ನಾನು ಯಾವ ರೀತಿಯಾಗಿ ದಾರನ ಸುತ್ಕೋತೀನಿ ಅನ್ನೋ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ, ದಾರನ ಸುತ್ಕೊಂಡಿದ್ದಾಗಿದೆ ಮೂರರಿಂದ ನಾಲ್ಕು ರೌಂಡು. ನಾನಿಲ್ಲಿ ಸ್ಕ್ರೂ ಡ್ರೈವರ್ನ ಯೂಸ್ ಮಾಡಿ ಬಾಬಿನ್ಗೆ ದಾರನ ಸುತ್ತೋವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಮಿಷಿನಲ್ಲೇ ಕೊಟ್ಟಿರ್ತಾರೆ ನಾವು ಥ್ರೆಡ್ನ ಸುತ್ಕೊಳ್ಳೋದಕ್ಕೆ ಅಂತಲೇ. ಇಲ್ಲಿ ಈ ಥರ ಏನು ವೀಲ್ ಇರುತ್ತಲ್ವ, ನೆಕ್ ವೀಲು, ಅದರ ಪಕ್ಕದಲ್ಲೇ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಇಲ್ಲಿ ಉದ್ದ ಒಂದು ಕಡ್ಡಿ ಥರ ಕಾಣಿಸ್ತಾ ಇದೆಯಲ್ವ, ಅಲ್ಲಿ ಅಲ್ಲಿಗೆ ನಾವು ಇದೇನು ಈ ಥರ ದಾರ ಏನು ಅನ್ನೋದು ಈ ರೀತಿ ಇರಬೇಕು, ಉಲ್ಟಾ ಇರಬಾರ್ದು. ಅಲ್ಲಿಗೆ ನಾವಿಲ್ಲಿ ಬಾಬಿನ್ನ ಇನ್ಸರ್ಟ್ ಮಾಡಬೇಕಾಗುತ್ತೆ. ಆ ರೀತಿ ಇನ್ಸರ್ಟ್ ಮಾಡಿ ಆದಮೇಲೆ ಇಲ್ಲಿ ಏನು ಕಾಣಿಸ್ತಾ ಇದೆ ಅಲ್ವಾ, ಅದು ಕೊಂಡಿ ಥರ ಇರೋದು, ಅದು ಬಾಬಿನ ಮಧ್ಯಕ್ಕೆ ಈ ರೀತಿಯಾಗಿ ಕುತ್ಕೊಬೇಕಾಗುತ್ತೆ. ಆ ರೀತಿ ಕುತ್ಕೊಂಡಿದ್ದಾದಮೇಲೆ ಮಿಷಿನ್ನ ರನ್ ಮಾಡ್ತಾ ಹೋಗಬೇಕು. ಆ ರೀತಿ ರನ್ ಮಾಡ್ತಾ ಹೋದಾಗ ಹೋದಾಗೆ ಏನು ಬಾಬಿನ್ ಅನ್ನೋದು ಸಹ ರೊಟೇಟ್ ಆಗ್ತಾ ಹೋಗುತ್ತೆ. ಆ ರೀತಿ ರೊಟೇಟ್ ಆಗ್ತಾ ಆಗ್ತಾ ಥ್ರೆಡ್ಡು ಕೂಡ ಬಾಬಿನ್ಗೆ ಸುತ್ಕೋತಾ ಹೋಗುತ್ತೆ. ಪರ್ಸ್ನಲಿ ನನಗೆ ಈ ಮೆಥಡು ಕಂಫರ್ಟ್ ಅಂತ ಅನಿಸೋದಿಲ್ಲ. ಯಾಕೆ ಅಂದರೆ ನಾನು ತುಂಬ ಸಲ ನೋಡಿದ್ದೀನಿ, ಈ ರೀತಿ ಸುತ್ತೋದ್ರಿಂದ ದಾರ ಲೂಸಾಗಿ ಬಾಬಿನ್ಗೆ ಲೋಡ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡನ್ನ ಯೂಸ್ ಮಾಡೋದಿಲ್ಲ. ನಾನು ಯಾವ ರೀತಿಯಾಗಿ ಯೂಸ್ ಮಾಡ್ತೀನಿ ಅಂದರೆ, ನಾನು ಮೊದಲೇ ಹೇಳ್ದಾಗೆ ನಾನು ಒಂದು ಏನು ಪುಟ್ಟದಾಗಿ ಒಂದು ಸ್ಕ್ರೂ ಡ್ರೈವರ್ ಬರುತ್ತೆ, ಸ್ಕ್ರೂ ಡ್ರೈವರ್ ಇಲ್ಲ ಪುಟ್ಟದಾಗಿ ಯಾವುದು ಈ ರೀತಿಯಾಗಿ ಏನು ಸಿಗುತ್ತೆ ಅದನ್ನು ಯೂಸ್ ಮಾಡ್ಕೊಬೋದು. ಈ ರೀತಿ ಸ್ಕ್ರೂ ಡ್ರೈವರ್ನ ಇಟ್ಕೊಂಡು ನೋಡ್ತಾ ಇದ್ದೀರಲ್ವ, ನಾನೀಗ ಒಂದು ಲೆಫ್ಟ್ ಹ್ಯಾಂಡಲ್ಲಿ ದಾರನ ಇಟ್ಕೊಂಡಿದ್ದೀನಿ ಮತ್ತು ರೈಟ್ ಹ್ಯಾಂಡಲ್ಲಿ ಸ್ಕ್ರೂ ಏನು ಬಾಬಿನ ಇನ್ಸರ್ಟ್ ಮಾಡಿರೋ ಸ್ಕ್ರೂ ಡ್ರೈವರ್ನ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡಿದ್ದಾದಮೇಲೆ ನಾವು ಮಿಷಿನ್ನ ರನ್ ಮಾಡ್ತಾ ಹೋಗಬೇಕು. ಅಲ್ಲಿ ಏನು ವೀಲ್ ಕಾಣಿಸ್ತಾ ಇದೆ, ಆ ವೀಲ್ಗೆ ನಾವು ಬಾಬಿನ್ನ ಕೊ ಈ ರೀತಿಯಾಗಿ ಇಟ್ಕೋತಾ ಹೋದರೆ ನಮಗೆ ಏನು ಥ್ರೆಡ್ ಅನ್ನೋದು ಬಾಬಿನ್ಗೆ ಸುತ್ಕೋತಾ ಹೋಗುತ್ತೆ. ಆ ರೀತಿಯಾಗಿ ನಾವು ಏನು ಬಾಬಿನ್ ಕಂಪ್ಲೀಟಾಗಿ ಸುತ್ಕೊಳ್ಳೋವರೆಗೂ ದಾರನ ಆರಾಮಾಗಿ ಸುತ್ಕೊಬೋದು, ಬೇಗನೆ ಸುತ್ಬೋದು ಈ ಮೆಥಡಲ್ಲಿ. ನನಗೆ ಮತ್ತು ಇದು ಕಂಫರ್ಟ್ ಅಂತ ಅನಿಸುತ್ತೆ. ಈಗ ಈ ರೀತಿ ಸುತ್ತಿದಾದಮೇಲೆ ಬಾಬಿನ್ ಕೇಸ್ಗೆ ನಾವು ಬಾಬಿನ ಇನ್ಸರ್ಟ್ ಮಾಡಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಎರಡು ನಟ್ಟನ್ನ ಕೊಟ್ಟಿದ್ದಾರೆ. ಆ ಎರಡು ನಟ್ಟಲ್ಲೂ ಯಾವುದು ಕೂಡ ತೀರಾ ಟೈಟಾಗೂ ಇರಬಾರ್ದು ಮತ್ತು ತೀರಾ ಲೂಸಾಗೂ ಇರಬಾರ್ದು. ಈಗ ನೋಡ್ತಾ ಇದ್ದೀರಲ್ವ, ನಾವು ಬಾಬಿನ ಇನ್ಸರ್ಟ್ ಮಾಡುವಾಗ ಈ ರೀತಿಯಾಗಿ ನಮಗೆ ನಾವು ಬಾಬಿನ ಇನ್ಸರ್ಟ್ ಮಾಡಿದ್ರೆ ಅದು ತಪ್ಪಾಗುತ್ತೆ. ಈ ರೀತಿ ಏನು ದಾರ ಅನ್ನೋದು ನಮ್ಮ ಕಡೆಗೆ ಇರೋ ಥರ ಇಟ್ಕೊಬೇಕು.
ಅಂದರೆ ಓಪನ್ ಸೈಡ್ಗೆ ದಾರ ಅನ್ನೋದು ಇರೋ ಥರ ಇಟ್ಕೊಂಡು ಬಾಬಿನ್ ಏನಿದೆ ಅದಕ್ಕೆ ಈ ರೀತಿ, ಸಾರಿ ಬಾಬಿನ್ ಕೇಸ್ಗೆ ಈ ರೀತಿ ಬಾಬಿನ ಹಾಕಿ ಅಲ್ಲಿ ಏನು ಹೋಲ್ನ ಕೊಟ್ಟಿರ್ತಾರೆ ಅಲ್ಲಿಂದ ನಾವು ಈ ರೀತಿಯಾಗಿ ದಾರನ ಸೇರಿಸ್ಕೋತಾ ಬರಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ವಿಡಿಯೋದಲ್ಲಿ ಸರಿಯಾಗಿ ನೋಡಿ ಗಮನ ಇಟ್ಟು ಗೊತ್ತಾಗುತ್ತೆ. ಆಮೇಲೆ ಮತ್ತು ದಾರ ನಾವು ಈ ರೀತಿ ಎಳೆದಾಗ ಈಸಿಯಾಗಿ ನಮಗೆ ದಾರ ಆಚೆ ಆಚೆಗೆ ಬರೋ ಥರ ಇರಬೇಕು. ಆ ರೀತಿ ಬರೋ ಥರ ಇದ್ದರೆ ನಮಗೆ ಸ್ಟಿಚಿಂಗ್ ಅನ್ನೋದು ನೀಟಾಗಿ ಬರ್ತಾ ಹೋಗುತ್ತೆ. ನಟ್ಟಿದೆಯಲ್ವ, ಅದು ಯಾವುದೇ ಕಾರಣಕ್ಕೂ ಟೈಟ್, ತುಂಬ ಟೈಟ್ ಆಗಿರಬಾರ್ದು ಅಷ್ಟೇ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಟಾಪಿಕ್ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.